ಆದರೆ ಇವತ್ತು ಯಾವ ಪರಿಸ್ಥಿತಿಗೆ ನಾವು ತಲುಪಿಬಿಟ್ಟಿದ್ದೀವಿ ಅಜಿತ್ ಅಂದರೆ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದು ಒಂದು ರೀತಿಯ ಡ್ರಾಯಿಂಗ್ ರೂಮ್ ಡಿಸ್ಕಷನ್, ಟೆಲಿವಿಷನ್ ಡಿಸ್ಕಷನ್ಗೆ ಸೀಮಿತವಾಗಿ ನೋಡಿದರೆ ಯಾವ ರಾಜಕೀಯ ಪಕ್ಷ ಇವತ್ತು ಭ್ರಷ್ಟಾಚಾರ ಮಾಡದೆ ಚುನಾವಣೆಯಲ್ಲಿ ಖರ್ಚು ಮಾಡಲಿಕ್ಕೆ ಸಾಧ್ಯ ಇದೆ, ಅಧಿಕಾರ ಹಿಡೀಲಿಕ್ಕೆ ಸಾಧ್ಯ ಇದೆ? ಆಯ್ತಪ್ಪ, ಈಗ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು ಭ್ರಷ್ಟಾಚಾರ ಮಾಡ್ತಾರೆ ಅಂತ ಅನ್ಕೋಣ. ನನ್ಗೆ ಅಶೋಕ್ ಗೌಡ್ರ ಪ್ರಶ್ನೆ, ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಿಮ್ಮ 65 ಶಾಸಕರಿದ್ದಾರಲ್ಲ, ಅವ್ರು ಯಾರೂ ಕಮಿಷನ್ ತೆಗೆದುಕೊಳ್ತಾ ಇಲ್ವಾ? ಅವ್ರು ಯಾರೂ ಕಮಿಷನ್ ಇಲ್ಲದೆ ಕೆಲಸ ಮಾಡಿಸ್ತಾ ಇದ್ದಾರಾ?
ನಾನು ಇತ್ತೀಚೆಗೆ ವಿಯೆಟ್ನಾಂನಲ್ಲಿದ್ದೆ.
ನೀವು ಬಡ್ಜೆಟ್ ಕೊಟ್ಟರೆ ತಾನೆ.
ಅಲ್ಲ ಒಂದೇ ನಿಮಿಷ ಅಶೋಕ್ ಗೌಡ್ರೆ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಳ್ಳೆ ಪ್ರಶ್ನೆ ಕೇಳಿದ್ರು.
ಕೊಡೋ ಬಜೆಟಲ್ಲೇ ಅಲ್ಲ, ಕೊಡೋ ಬಜೆಟಲ್ಲೇ.
10 ಕೋಟಿ ರೂಪಾಯಿ ಕೊಡ್ತಾ ಇಲ್ವಲ್ಲ, 10 ಕೋಟಿ ರೂಪಾಯಿ ಅನುದಾನ ಕೊಡ್ತಾ ಇಲ್ವಲ್ಲ. ಬಿಜೆಪಿ ಶಾಸಕರಿಗೆ ಹೇಳ್ತಾರೆ, ನೀವೇನು ನಮ್ಮ CK Ramamurthy ಅವ್ರಿಗೆ ಇವ್ರು ಹೇಳ್ ಎಚ್ಚರ ಇರಲಿ, ಜನ ಬಂದು ಏನ್ ಬೇಕಾದ್ರೂ ಮಾಡ್ಬೋದು. ಯಾರು ಹೇಳಿಕೆ ಕೊಟ್ಟಿದ್ದು? ನಾವು ಗುಲ್ಬರ್ಗಾದಲ್ಲಿ ಬಿಜೆಪಿ ಅವ್ರನ್ನ ಒಂದು ಕ್ಷಣದಲ್ಲಿ ಮನೆಯಿಂದ ಓಡಿಸ್ಬಿಡ್ತೀವಿ.
ಬಂದೆ. ಎಸ್, ರಮೇಶ್ ಬಾಬು ಅವರು ರಿಯಾಕ್ಟ್ ಮಾಡಬೇಕು ಅಂತ ಇದ್ದಾರೆ.
ಯಾರು ಹೇಳಿಕೆ ಕೊಟ್ಟಿದ್ದು?
ಬಟ್ ಯಾವುದೇ ಪಕ್ಷದವನಿರಲಿ.
ನಾನು ಮಧ್ಯದಲ್ಲಿ ಹೇಳ್ತಾ ಇದ್ದೆ, ಇತ್ತೀಚೆಗೆ ನಾನು ವಿಯೆಟ್ನಾಂನಲ್ಲಿದ್ದೆ. ಭಾರತದಿಂದ ಅಲ್ಲಿ ಹೋಗಿ ಅಲ್ಲಿ ಸೆಟ್ಲ್ ಆಗಿರುವಂಥ ಉದ್ಯಮಿಯೊಬ್ಬರ ಜೊತೆ ಇಲ್ಲಿ ಭ್ರಷ್ಟಾಚಾರ ಹೆಂಗಿದೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸಣ್ಣ ಪುಟ್ಟ ಇರುತ್ತೆ, ಯಾರೋ ಏನೋ ಕೆಲಸ ಮಾಡಿಸ್ಕೊಂಡಾಗ ಸಣ್ಣ ಪುಟ್ಟ ಕೊಡ್ತಾರೆ, ಬಟ್ ನಂಗೆ ಅಮೌಂಟ್ ಮರ್ತೋಯ್ತು, ಒಂದು ಕಟ್ ಆಫ್ ಅಮೌಂಟ್ ಇದೆ ಪ್ರಶಾಂತ್, ಅದಕ್ಕಿಂತ ಹೆಚ್ಚು ಭ್ರಷ್ಟಾಚಾರ ಆರೋಪ ಸಾಬೀತಾಗಿ ಯಾವುದಾದ್ರೂ ಅಧಿಕಾರಿ ಸಿಕ್ಕಿಬಿದ್ದು ಸಾಬೀತಾದರೆ ಸಾಬೀತಾದ 4ನೇ ದಿವಸ ಗಲ್ಲು ಶಿಕ್ಷೆ, ಸಾಬೀತಾದ 4ನೇ ದಿವಸ ಗಲ್ಲು ಶಿಕ್ಷೆ ಅಂತಲ್ಲಿ. ಎಸ್ ರಮೇಶ್ ಬಾಬು,
ಒಂದೊಂದು ದೇಶದಲ್ಲಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಕಾನೂನು ಇರ್ತಕ್ಕಂಥದ್ದು ನಿಜ. ನಮ್ಮಲ್ಲಿ ಅದು ಸ್ವಲ್ಪ ಜಾಸ್ತಿ ಆಗಿದೆ. We have to control it. ಅದು ನಾನು ಆಗಲೇ ಬಿಗಿನಿಂಗೇ ಹೇಳಿದೆ, ಭ್ರಷ್ಟಾಚಾರನೇ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅದು ಆತ್ಮವಂಚನೆ. ಈಗ ಪ್ರಶಾಂತ್ ನಾಥ್ ಅವ್ರು ಕೇಳಿದ ಪ್ರಶ್ನೆಗೆ ಅವ್ರು ಉತ್ತರ ಕೊಡೋದು ಬಿಟ್ಟು ಇನ್ನೊಂದು ಕಡೆ ಡೈವರ್ಟ್ ಮಾಡಿದ್ರು. ಅಂದರೆ ನಿಮ್ಮ MLAಗಳು ಕಮಿಷನ್ ತಗೋತಾ ಇಲ್ವ ಅಂತೇಳಿ ಅವ್ರು ನೇರವಾಗಿ ಕೇಳಿದ್ರು. ಅದಿರಲಿ, ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು ಏನೇನು BJP ಮಿತ್ರರು ಮಾತಾಡಿದ್ರು, ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಡಿಪಾರ್ಟ್ಮೆಂಟ್, ಆ ಅಲಿಗೇಷನ್ ಎಲ್ಲ ಅವ್ರ ಅನುಭವದ ಮೇಲೆ ಮಾತಾಡ್ತಾ ಇದ್ದಾರೆ. ಯಾಕೆಂದರೆ ಹಿಂದೆಲ್ಲ ಮಾಡ್ಕೊಂಬಂದ್ರಲ್ಲ ಪಾಪ, ಹಾಗಾಗಿ ಅದರ ಅನುಭವದ ಮೇಲೆ ಇವತ್ತು ಕಂಟಿನ್ಯೂಷನ್ ಮಾಡ್ತಾ ಇದ್ದಾರೆ.
so you are challenging him, ದಾಖಲೆಗಳನ್ನಿದ್ರೆ ಬಿಡುಗಡೆ ಮಾಡಿ ನೋಡೋಣ.
no, ಡೆಫಿನೆಟ್ಲಿ ಉದಾಹರಣೆ ಕೊಡ್ತೀನಿ. ಅವ್ರಿಗೆ ಮಾತಾಡ್ತಾ ಒಂದು ಹೇಳಿದ್ರು, BBMPನಲ್ಲಿ ಟವರ್ಗಳಿಗೆ ಕಮಿಷನ್ ತಗೊಂಡು ಬಿಟ್ಟವ್ರೆ ಅಂತೇಳಿ. ನಾನು I am the person wrote a letter to the Chief Minister of Karnataka Mister Siddaramaiah asking to impose the licence fee to the ಇದು ಟವರ್ಸ್.
ಟವರ್
ಇವತ್ತಿನವರೆಗೂ ಅವ್ರು ಟವರ್ಗಳಿಗೆ ಇದು ಫಿಕ್ಸೇ ಮಾಡಿಲ್ಲ. ಎಷ್ಟು ಟವರ್ ಇದೆ ಅಂತ ಗೊತ್ತಿಲ್ಲ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ. ಸುಮಾರು ಬೆಂಗಳೂರು ಒಂದರಲ್ಲೇ ಅರೌಂಡ್ 12,000 ಟವರ್ಸ್ ಇದೆ ಅಂತೇಳಿ ಒಂದು ಮಾಹಿತಿ. ನಾನೇ ಪತ್ರ ಬರೆದಿದ್ದೀನಿ, ಅದ್ರ ಮೇಲೆ ಅವ್ರು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ರೆಫರ್ ಮಾಡಿದ್ದಾರೆ. ಇವತ್ತಿನವರೆಗೂ ಅವ್ರು ಲೈಸೆನ್ಸ್ ಫೀಸೇನೆ ಫಿಕ್ಸ್ ಮಾಡಿಲ್ಲ. ಇವ್ರು ಹೇಳ್ತಾ ಇದ್ದಾರೆ ಅಲ್ಲಿ ಕಮಿಷನ್ ಹೊಡಿತಾ ಇದ್ದಾರೆ ಅಂತೇಳಿ. ಅದು BJP ಯಾವ ಥರ ಜನನ ಹಾದಿ ತಪ್ಪಿಸುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕಿಲ್ಲ.
ರಮೇಶ್ ಬಾಬು ಅವ್ರು ಸರಿಯಾಗಿ
ಅಲ್ಲ
ದಯಮಾಡಿ ದಯಮಾಡಿ ನೀವು
ಕೇಳಿಸ್ಕೊಳ್ಳಿಲ್ಲ,
ಒಂದೊಂದು ನಿಮಿಷ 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 ನಿಮಿಷ
ಮಾತಾಡ್ಬೇಕಂತ ಮಾತಾಡಿಲ್ಲ, ನೀವು ಮಾತಾಡ್ಬೇಕಂತ ನಾನು
ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ.
ನಾನು ನೀವು ರಿಯಾಕ್ಷನ್ ತಗೊಳ್ತೀನಿ ಅಶೋಕ್ ಗೌಡ್ರೆ.
ಮಾತಾಡಿಲ್ಲ, ನೀನು ಮಾತಾಡ್ಬೇಕನ್ನ ಮಾತಾಡಿಲ್ಲ.
ಎಸ್
With due respect.
ಇಲ್ಲಿ ಜನಕ್ಕೆ ಅರ್ಥ ಆಗಬೇಕು, ನಾವು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಪೂರ್ತಿ ಭ್ರಷ್ಟಾಚಾರ ತೊಡೆದಾಕಿದ್ದೀವಿ ಅಂತ ನಾವು ಹೇಳ್ತಾ ಇಲ್ಲ.
S,
ನಾವು ಹೇಳ್ತಾ ಇರ್ತಕ್ಕಂಥದ್ದು ಕಡಿಮೆ ಮಾಡೋಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದ್ರು ಆರೋಗ್ಯ ಇಲಾಖೆಯಲ್ಲಿ 10 ರೂಪಾಯಿನ ಮಾಲ್ನ 60 ರೂಪಾಯಿಗೆ ತಗೊಂಡ್ಬಿಟ್ಟಿದ್ದಾರೆ ಅಂತೇಳಿ. ಅದೇ ಕೋವಿಡ್ ರಿಪೋರ್ಟಲ್ಲಿ ಇರೋದು, ಕುನ್ನಾ ರಿಪೋರ್ಟೇ ಅದು. ನೀವು ಎಷ್ಟು ಮಾರ್ಕೆಟ್ ಪ್ರೈಸ್ ಇತ್ತು, ಎಷ್ಟಕ್ಕೆ ಗ್ಲೌಸ್ ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ದೀರಾ, ಬೆಡ್ ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ದೀರಾ, ಎಷ್ಟೆಷ್ಟಕ್ಕೆ ಅಲಾಟ್ಮೆಂಟ್ ಕೊಟ್ಟಿದ್ದೀರಾ, ಅದೇ 2,000 ಕೋಟಿ ರೂಪಾಯಿ ಒಂದು ಇದರಲ್ಲಿ ಆಗಿರ್ತಕ್ಕಂಥದ್ದು. ನೀವು ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ ಅದು ಟೋಟಲ್ 7,500 ಕೋಟಿ ಸ್ಕ್ಯಾಂಡಲ್ ಅದು, ವಿತ್ ರೆಕಾರ್ಡ್ಸ್ ಅವ್ರು ಇಟ್ಟಿದ್ದಾರೆ.
ಬಟ್ ರಮೇಶ್ ಬಾಬು ಸರ್, ನೀವು ಹೇಳಿದ್ರಲ್ರಿ, ಸಿದ್ದರಾಮಯ್ಯನವರು ಹೋಗಿ HD ಕೋಟೆಯಲ್ಲಿ ಹೇಳಿದರು ನಾಗೇಂದ್ರರನ್ನ ನಾನು ವಾಜಪೇಯಿ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತೀನಿ ಅಂತ. ನಾಗೇಂದ್ರ ಅವರ ಮೇಲೆ ಯಾವ ರೀತಿಯ ಆರೋಪ ಇದೆ? ನೀವೇನು ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ತಕ್ಕಂಥ ಮೆಸೇಜ್ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಈಗ ನಾಗೇಂದ್ರ ಅವರ ಇಶ್ಯೂನಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಮತ್ತು ನಾಗೇಂದ್ರ ಅವರದು already court has granted the bail. ED ಅವರು ಇವತ್ತಿನವರೆಗೂ ಅವ್ರ ಮೇಲೆ ಒಂದೇ ಒಂದು ಅಯೋಟ, ಒಂದೇ ಒಂದು ಡಾಕ್ಯುಮೆಂಟು ಅವ್ರ ಮೇಲೆ ಎಸ್ಟಾಬ್ಲಿಷ್ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿ ಏನು ಇವ್ರ ಅಲಿಗೇಷನ್ ಇತ್ತು ಅದು ನೋ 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 ಕ್ಲೀನ್ ಚಿಟ್ ಬಂದಿಲ್ಲ ಇನ್ನು.
ಸೊ ಅವ್ರು ಕ್ಲೀನ್ ಚಿಟ್ಟ. ನೀವು ಅದು ನಾನು ಕೇಳೋ ಪ್ರಶ್ನೆ ಅದೇ, ಭ್ರಷ್ಟಾಚಾರ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂತಿದ್ರಿ, ನಾಗೇಂದ್ರರನ್ನ ವಾಪಸ್ ಮಂತ್ರಿ ಮಾಡ್ತೀನಿ ಅಂತ ಹೇಳ್ತಿದ್ರಿ.
ನೋ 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 ದಯಮಾಡಿ ನಾನು ಇಲ್ಲ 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 ಇನ್ನೊಂದು ನಾನು ಪೂರ್ತಿ ಮಾಡೋಕ್ಕೆ ಬಿಡಿ. ನೀವು ಹೇಳಿ, ನೀವು ಜನ ಸ್ವೀಕಾರ ಮಾಡ್ತಾರೆ, ನಿಮ್ಮ ಸದಿದೆ ನಿಮ್ಮ ಸ್ವೀಕಾರ ಮಾಡ್ತಾರೆ, ನನ್ನ ಸದಿದೆ ನಾನು ಸ್ವೀಕಾರ ಮಾಡ್ತಾರೆ. ನಾನು ಅವ್ರ ಕೇಸು ಸ್ಟಿಲ್ ಪೆಂಡಿಂಗ್, ಭ್ರಷ್ಟಾಚಾರದ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ನಾನು ಒಪ್ಕೋತೀನಿ. ಅಟ್ the same time ಭ್ರಷ್ಟಾಚಾರ ರುಜುವಾತು ಆಗಿಲ್ಲ. ಈಗ ED ಅವರು ಅವ್ನು ತಗೊಂಡೋದ್ರು, ಏನಕ್ಕೆ ED ಕೇಸ್ಗಳಲ್ಲಿ ಬೇಲೆ ಸಿಗಲ್ಲ, ಬೇಲೆಯನ್ನು ಕೊಟ್ಟರೆ ಅವ್ರಿಗೆ? See, Supreme Court clearly observed.
ಈ ಭ್ರಷ್ಟಾಚಾರ ರುಜುವಾತಾಗೋದು ಕೋರ್ಟ್ನಲ್ಲಿ ತಾನೆ, ಏನು ಪೊಲಿಟಿಕಲಿ ಆಗತ್ತಾ?
ಇಲ್ಲ ಒಂದು ನಿಮಿಷ, ಇಲ್ಲ ಇಲ್ಲ ಒಂದು ನಿಮಿಷ ದಯಮಾಡಿ, ಇಲ್ಲ ಒಂದು ನಿಮಿಷ ದಯಮಾಡಿ. ಕಳೆದ 3 ದಿನಗಳ ಹಿಂದೆ Supreme Court made a observation against the ED. ನೀವು ಯಾವುದೋ ಒಂದು ರಾಜಕೀಯ ಪ್ರೇರಿತವಾಗಿ ಕೇಸ್ಗಳು ಹಾಕ್ಬಿಟ್ಟು ತಿಂಗ್ಳಾನ್ಗಟ್ಟಲೆ ಚಾರ್ಜ್ ಶೀಟ್ ಹಾಕ್ದಲ್ಲೇ ಅವ್ರನ್ನ ಇಟ್ಕೊಂಡು ಬೇಲ್ ಕೊಡದಿದ್ರೆ it is not fair. ಇದು ನಾವು ಕಾಂಗ್ರೆಸ್ ಪಾರ್ಟಿ ಹೇಳಿರೋದಲ್ಲ, ಇದು ಸುಪ್ರೀಂ ಕೋರ್ಟ್ ಹೇಳಿರೋದು. ಇವತ್ತು EDನ, CBIನ, ಇನ್ಕಮ್ ಟ್ಯಾಕ್ಸ್ನ ಬಳಸ್ಕೊಂಡು ಕೇಸ್ ಹಾಕೋದಲ್ಲ.
ಕೋರ್ಟ್ ತೀರ್ಪುವರೆಗೆ ಕಾಯಿರಿ ಅಲ್ವಾ?
ನೋ ನೋ ನೋ, ನಾನು ಹೇಳ್ತಾ ಇರ್ತಕ್ಕಂಥದ್ದು
ನೀವು ಹಂಗೆ ಮಾಡಿಬಿಟ್ರೆ ಭ್ರಷ್ಟಾಚಾರದಲ್ಲಿ ನಿರತರಾಗಿರ್ತಕ್ಕಂಥವ್ರಿಗೆ ನಾವು ಒಂದು ತಿಂಗಳು ವಾಪಸ್ ತಗೋತೀನಿ ಅಂತ ಮೆಸೇಜ್ ಕೊಟ್ಟು ಭ್ರಷ್ಟಾಚಾರ ಕಡಿಮೆ ಆಗ್ತಾ ಇದೆ ಅಂತ ಹೆಂಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ?
ಇಲ್ಲ. ಈಗ ಇಲ್ಲ ಇಲ್ಲ ಭ್ರಷ್ಟಾಚಾರ ಕಡಿಮೆ ಮಾಡೋದು ನಮ್ಮ ಕಮಿಟ್ಮೆಂಟು. ನಾವು ಹೇಳ್ತಾ ಇರ್ತಕ್ಕಂಥದ್ದು ನಾಗೇಂದ್ರ ಮೇಲೆ ಎಸ್ಟಾಬ್ಲಿಷ್ ಆಗಿಲ್ಲ ಕೇಸ್ ಅಷ್ಟೇ ನಾನು ಹೇಳಿದ್ದು. ಮತ್ತು ಕ್ಲೀನ್ ಚಿಟ್ ಸಿಕ್ಕಿದೆಯಾ? Still it is pending. ನಾನು ಅಗ್ರಿ, ಅದನ್ನು ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಈ ಸ್ಥಿತಿಯಲ್ಲಿದ್ದಾಗಲೇ ಮುಖ್ಯಮಂತ್ರಿಗಳು ವಾಪಸ್ ಕ್ಯಾಬಿನೆಟ್ ತಗೋತೀವಿ ಅವ್ರನ್ನ ಅಂತ ಹೇಳಿದ್ದು.
ಅಫ್ಕೋರ್ಸ್ ಈಗ ಅವ್ರೀಗ ಪಬ್ಲಿಕ್ ಪರ್ಸೆಪ್ಷನಲ್ಲಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಅದು ಈಗ ಅವಶ್ಯಕತೆ ಇರಲಿಲ್ಲ, ಒಪ್ಕೋತೀನಿ ಅದನ್ನು.
ಹಾಂ,
But at the same time BJPನವರು ಅದನ್ನು ತಗೊಂಡು ನಾವು ಎಲ್ಲ ಸ್ವತಂತ್ರ ಇದನ್ನು ಪರಿಪೂರ್ಣರಾಗ್ಬಿಟ್ಟಿದ್ದೇವೆ, ನಮ್ಮ ಮೇಲೆ ಯಾವ ಆರೋಪನೂ ಇಲ್ಲ, ನಾವೆಲ್ಲ ಸ್ವಚ್ಛಂದವಾಗಿದ್ದೇವೆ. ನೋ, ಈ that is what.
ಹಂಗೆ ಹೇಳಿದ್ರೆ ನಗ್ತಾರೆ ಸರ್ ಜನ. ಹಂಗೆ ಹೇಳಿದ್ರೆ ಜನ ನಗ್ತಾರೆ, ಯಾವ ಪಕ್ಷದವ್ರು ಹೇಳಿದ್ರು ನಗ್ತಾರೆ.
ಈಗ ಆಯ್ತು ಸರ್, ಈಗ ನಾನು ಇಲ್ಲ ಇಲ್ಲ ಒಂದು ನಿಮಿಷ, ನಾನು ಹೇಳಿದ್ನಲ್ಲ ನಾಗೇಂದ್ರದು, let the BJP tell, ಹೌದು ನಮ್ಮ ಮೇಲೆ ಆರೋಪಗಳಿದೆ, ಹೌದು ನಮ್ಮವರೆಲ್ಲ ತಪ್ಪು ಮಾಡಿದಾರೆ ಹೇಳಿ. ಮತ್ತವರು ನನಗೆ ನೈತಿಕತೆ ಇದೆ, ನಾನು ಹೇಳ್ತೀನಿ.
ಆ ಸಾವಿಲ್ಲದ ಮನೆಯ ಸಾಸಿವೆ ಇದ್ದಂಗೆ
ಸಾವಿಲ್ಲದ ಮನೆಯ ಸಾಸಿವೆ ತಗೊಂಡು ಬಾ ಅಂದಂಗಿದೆ ಈ ಕತೆ.
ನನಗೆ ಹಂಗಲ್ಲ, ನನಗೆ ನೈತಿಕತೆ ಇದೆ ಹೇಳ್ತೀನಿ ನಾನು.
ಹಂಗಿದೆ.
BJPಗೆ ಹೇಳೋ ಶಕ್ತಿ ಇಲ್ಲ. ಅವ್ರ ಮೇಲೆ ಆರೋಪ ಮಾಡಿದ್ರು ಕಾಂಗ್ರೆಸ್ನವರಲ್ಲ. 2,000 ಕೋಟಿ ಬೊಮ್ಮಾಯಿ ಮೇಲೆ ಆರೋಪ ಮಾಡಿದ್ದು ಯತ್ನಾಳ್ ಅವರು, 20,000 ಕೋಟಿ ವಿಜಯೇಂದ್ರ ಮೇಲೆ ಆರೋಪ ಮಾಡಿದ್ದು ಯತ್ನಾಳ್ರವರು, CM ಸೈನ ಫೋರ್ಜರಿ ಮಾಡಿದ್ದಾರೆ ಅಂತ ಆರೋಪ ಮಾಡಿದವರು ಅವ್ರದ್ದೇ ಪಕ್ಷದ ನಾಯಕರು, ಎಚ್ ವಿಶ್ವನಾಥ್ ಇವ್ರ ಮೇಲೆ ಆರೋಪ ಮಾಡಿದ್ರು. ಯಾವುದಕ್ಕೆ ನೀವು ಎನ್ಕ್ವೈರಿ ಮಾಡಿದ್ರೆ? Not even single incident. ನಿಮ್ಗೆ ಯಾವ ನೈತಿಕತೆ ಇದೆ ಮಾತಾಡೋದಕ್ಕೆ ಕಾಂಗ್ರೆಸ್ ಪಕ್ಷದ ಬಗ್ಗೆ?
ಅಶೋಕ್ ಗೌಡ ಅವರೇ, ಮುಹೂರ್ತಕ್ಕಾಗಿ ಕಾಯ್ತಾ ಇದ್ದೀರಿ ಅನ್ಸುತ್ತೆ. ನನ್ನ ಹತ್ರ ಆ ದಾಖಲೆ ಇದೆ, ನನ್ನ ಹತ್ರ ಈ ದಾಖಲೆ ಇದೆ. ಅವ್ರು ಹೇಳ್ತಾರೆ ನಿಮ್ಮ ಹಳೆ ಅನುಭವದ ಮೇಲೆ ಮಾಡ್ತಾ ಇರುವ ಆರೋಪಗಳಿವು ಅಂತ.
ಮುಹೂರ್ತಕ್ಕಾಗಿ ನಾವು ಯಾವುದೇ ಮುಹೂರ್ತಕ್ಕಾಗಿ ಕಾಯ್ತಿಲ್ಲ. ಇವತ್ತು ಎಷ್ಟು ಹಗರಣಗಳು ನಡೀತಾ ಇದೆ ಅಂದರೆ ರಾಜ್ಯದಲ್ಲಿ ದಿನಕ್ಕೊಂದು ಹಗರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ತಕ್ಕಂತಹ ಪರಿಸ್ಥಿತಿ ಬಂದಿದೆ. ನಮ್ಮ ಹತ್ರ ದಾಖಲೆಗಳು ಖಂಡಿತವಾಗ್ಲೂ ಇದೆ. ಜೊತೆಗೆ ನಾವು ಏನಂತಂದರೆ ಈ ಬಾಣಂತಿಯರ ವಿಚಾರಕ್ಕೋಸ್ಕರವಾಗಿ ಮುಂಚೆಯಿಂದನೂ ರಿಪೋರ್ಟ್ಸ್ ಬರ್ತಾಯಿತ್ತು, ಆದರೆ ಇದು ಖಾತ್ರಿ ಆಗಿರಲಿಲ್ಲ. ಯಾವಾಗ ಸಾಲು ಸಾಲು ಬಾಣಂತಿಯರ ಸಾವಾಗ್ತದೆ, ಆ ಬಾಣಂತಿಯರ ಸಾವಿಗೆ ಏನೇನು ಕಾರಣ, ಬರೀ ಕೇವಲ IV ಏನು ಕೊಡ್ತಿದ್ದಾರೆ ಅದು ಒಂದೇ ಕಾರಣನ ಅಥವಾ ಬೇರೆ ಬೇರೆದು ಕಾರಣನ ಅಂತ ಹೇಳಿದಾಗ ಹುಡುಕಿದಾಗ ಡೀಟೈಲ್ ಮಾಹಿತಿನ ಸಂಗ್ರಹ ಮಾಡಿದ್ದೇವೆ. ಅದಾದ ಮೇಲೆ ನಮ್ಮ ಫೈಂಡಿಂಗ್ಸ್ ಪ್ರಕಾರ ಕೇಂದ್ರ ಸರ್ಕಾರದ 6 ಯೋಜನೆಗಳು ಅನುಷ್ಠಾನ ಆಗ್ತಿಲ್ಲ, ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ವ್ಯಾಪಕ ಭ್ರಷ್ಟಾಚಾರದಿಂದ ಈ ಸಾವುಗಳು ಆಗ್ತಿದೆ, ಹಾಗೆ ನವಜಾತ ಶಿಶುಗಳು ಸಾವು ಆಗ್ತಿದಿರ್ತಕ್ಕಂತಹದ್ದು. ಅದಾದಮೇಲೆ ಪಾಪ ನಮ್ಮ ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ ನಮ್ಮ ರಮೇಶ್ ಬಾಬು ಅವರು, ನಾನು ಹೇಳಿದ್ದು mobile tower, illegal mobile tower ಮತ್ತು ಇಲ್ಲೀಗಲ್ ಹೋರ್ಡಿಂಗ್ಸ್ ಎರಡೂ ಸೇರಿಸಿ ಹೇಳಿದೆ. ಅದ್ರ ಜೊತೆಗೆ ಇನ್ನೊಂದು, ಇತ್ತೀಚೆಗೆ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟು ಈ DYSP ಒಂದು ಆತ್ಮಹತ್ಯೆ ಪ್ರಕರಣ ಬರ್ತಲ್ಲ, DYSP ಆಸ್ಪತ್ರೆ ಅವ್ರ ಹೆಸರನ್ನ DYSP ಹೆಸರು ಬರೆದ್ಬಿಟ್ಟು, ಲೇಡಿ DYSP ಹೆಸರನ್ನ ಬರೆದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಪ್ರಕರಣದಲ್ಲಿ ಹೈಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಚಿಮಾರಿ ಹಾಕಿದೆ. ಗೊತ್ತಿಲ್ಲ ಅನ್ಸುತ್ತೆ ಪಾಪ. ಯಾಕೆ ಅಂತಂದರೆ ಅಲ್ಲಿ ಹೇಳುತ್ತೆ, ನೀವು ಒಬ್ಬ ಹೆಸರು ನಮೂದನೆ ಆಗಿರ್ತಕ್ಕಂತಹ DYSPನ ಇವತ್ತವರೆಗೂ ಸಹ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಯಾವ ರೀತಿ ಕ್ರಿಮಿನಲ್ಸು ಉಟ್ಕೊಳ್ತಿದ್ದಾರೆ. ಅದೇ ಪ್ರಕರಣ ಪ್ರಿಯಾಂಕ ಖರ್ಗೆ ಅವರು, ಯಾಕಂದರೆ ಆ ಕೇಸ್ನಲ್ಲಿ ಏನೂ ಆಗಿಲ್ಲ, ನನಗೂ ಏನೂ ಆಗಲ್ಲ ಅಂತ ಪ್ರಿಯಾಂಕ ಖರ್ಗೆ ಅವರು ಇದ್ದಾರೆ. ಅದಾದಮೇಲೆ ಇವರು ಎಷ್ಟು ಕನ್ವೀನಿಯೆಂಟಾಗಿ ಸಿದ್ದರಾಮಯ್ಯನವರು 62 ಕೋಟಿ ರೂಪಾಯಿ ಕೊಟ್ಬಿಡಿ, ನಾನು ಸೈಟ್ಗಳನ್ನ ವಾಪಸ್ ಕೊಟ್ಬಿಡ್ತೀನಿ ಅಂತಂದ್ರೆ ಇವತ್ತು ಫ್ರೀಯಾಗಿ ಕೊಟ್ಬಿಟ್ರು. ಅಲ್ಲಿಗೆ ಕರಪ್ಷನ್ ಹೊಟ್ಟೋಯ್ತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.